ನಮಸ್ಕಾರ. ಯಾವಾಗಲೂ ಸತ್ಯ ಸಾರ್ವತ್ರಿಕವಾಗಿ ಒಂದೇ ಆಗಿರುತ್ತೆ. ಯಾರು ಸತ್ಯವನ್ನು ಹೇಳ್ತಾರೆ, ಸುಳ್ಳುಗಳನ್ನು ಹೇಳೋದಿಲ್ಲ, ಕಳ್ಳತನ ಮಾಡೋದಿಲ್ಲ, ಅವರು ಯಾವಾಗಲೂ ಧೈರ್ಯವಾಗಿ ಇರ್ತಾರೆ. ಅವ್ರಿಗೆ ಯಾವುದೇ ರೀತಿಯ ಭಯ ಅನ್ನೋದು ಕಾಡೋದಿಲ್ಲ. ಕಳ್ಳನ ಮನಸ್ಸು ಉಳ್ಳೊಳಗೆ ಅಂತಾರಲ್ಲ, ಹಾಗೆ ಒಂದು ಕತೆ ನಿಮ್ಮ ಮುಂದೆ. ನೀವು ಅಕ್ಬರ್ ಮತ್ತು ಬೀರಬಲ್ಲನ ಕಥೆಯನ್ನು ಕೇಳಿರ್ತೀರ. ಒಂದು ಸಾರಿ ಅಕ್ಬರ್ ಬಾದ್ಶಾನ ಅರಮನೆಯಲ್ಲಿ ಕಳ್ಳತನ ಆಗುತ್ತೆ. ಕಳ್ಳ ಯಾರು ಅಂತ ಕಂಡುಹಿಡಿಬೇಕು ಅಂತ ತುಂಬ ಕಷ್ಟಪಡ್ತಾನೆ ಅಕ್ಬರ್. ಆದರೆ ಕಂಡುಹಿಡಿಯೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಈ ಸಮಸ್ಯೆಗೆ ಉತ್ತರ ಬೇಕು ಅಂದರೆ ಅದು ಬೀರಬಲ್ಲನೇ ಸರಿ ಅಂತ ಹೇಳಿ ಬೀರಬಲ್ಲನನ್ನು ತನ್ನ ಆಸ್ಥಾನಕ್ಕೆ ಕರೆಸ್ಕೋತಾನೆ. ಆಗ ಬೀರ್ಬಲ್ಲನಿಗೆ ಹೇಳ್ತಾನೆ, ತನ್ನ ಆಸ್ಥಾನದಲ್ಲಿ ಕಳ್ಳತನ ಆಗಿದೆ, ಯಾರೋ ಸೇವಕರು ಈ ಕಳ್ಳತನವನ್ನು ಮಾಡಿದ್ದಾರೆ, ಆದರೆ ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಈ ಸಮಸ್ಯೆಯನ್ನು ಬಗೆಹರಿಸ್ಕೊಡು ಅಂತ ಅಕ್ಬರ್ ಬೀರಬಲ್ಲನ ಹತ್ರ ಕೇಳ್ಕೊತಾನೆ. ಅದಕ್ಕೆ ಉಪಾಯ ಮಾಡಿದಂತಹ ಬೀರಬಲ್ಲ ಒಂದು ಯೋಜನೆಯನ್ನು ರೂಪಿಸ್ತಾನೆ. ಆಸ್ಥಾನದ ಎಲ್ಲ ಸೇವಕರನ್ನು ತನ್ನ ಬಳಿ ಕರೆಸ್ಕೋತಾನೆ. ಅವರಿಗೆ ಒಂದು ಅನೌನ್ಸ್ಮೆಂಟನ್ನು ಮಾಡ್ತಾನೆ. ನನಗೆ ಆ್ಯಕ್ಚುಲಿ ಕಳ್ಳ ಯಾರು ಅಂತ ನಿರ್ದಿಷ್ಟವಾಗಿ ಗೊತ್ತಿದೆ, ಆದರೆ ನಾನು ಹೇಳೋದಿಲ್ಲ, ಒಂದು ಪರೀಕ್ಷೆಯನ್ನು ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಎಲ್ರಿಗೂ ಆಶ್ಚರ್ಯಚಕಿತರಾಗ್ಬಿಡ್ತಾರೆ. ಈತನಿಗೆ ಕಳ್ಳ ಯಾರು ಅಂತ ಗೊತ್ತಾ ಅಂತ ಕಳ್ಳನಿಗೂ ಕೂಡ ತುಂಬ ಭಯ ಆಗ್ಬಿಡುತ್ತೆ, ಯಾಕೆಂದರೆ ಕಳ್ಳತನ ಮಾಡಿರ್ತಾನಲ್ವಾ. ಹಾಗಾಗಿ ಒಂದು ಪರೀಕ್ಷೆಯನ್ನು ಅವರ ಮುಂದೆ ಇಡ್ತಾನೆ. ಏನು ಅಂದರೆ, ಎಲ್ಲರಿಗೂ ಒಂದು ಕೋಲನ್ನು ಕೊಡ್ತಾನೆ. ಆಸ್ಥಾನದ ಸೇವಕರೆಲ್ಲರೂ ಈ ಕೋಲನ್ನು ತಮ್ಮ ಮನೆಗೆ ತಗೊಂಡು ಹೋಗಿ ಯಾರು ಕಳ್ತನ ಮಾಡಿರ್ತೀರೋ ಅವರ ಕೋಲು ನಾಳೆ ಬೆಳಿಗ್ಗೆ ಎರಡು ಅಂಗುಲ ಉದ್ದವಾಗಿ ಬೆಳೆಯುತ್ತೆ. ಆ ರೀತಿಯ ಮಾಯಾವಿ ಕೋಲುಗಳನ್ನು ನಾನು ನಿಮಗೆ ನೀಡಿದ್ದೇನೆ, ಹಾಗಾಗಿ ನಿಮ್ಮ ಬಳಿ ಈ ಕೋಲುಗಳನ್ನು ಇಟ್ಕೋಬೇಕು ಅಂತ ಹೇಳಿ ಆಜ್ಞೆಯನ್ನು ಹೊರಡಿಸ್ತಾನೆ. ಎಲ್ಲರೂ ಭಯಭೀತರಾಗಿ ತನ್ನ ಕೋಲುಗಳನ್ನೆಲ್ಲ ತಗೊಂಡು ಮನೆಯಲ್ಲಿ ಇಟ್ಕೋತಾರೆ. ಕಳ್ಳನ ಮನಸ್ಸು ಉಳ್ಳುಳಿಗೆ ಅಂತಾರಲ್ಲ, ಆತ ಭಯಪಟ್ಟು ಬಿಡ್ತಾನೆ. ಭಯಭೀತನಾಗಿ ಏನಪ್ಪ ಮಾಡೋದು, ತನ್ನ ಕೋಲು ಎರಡು ಹಂಗುಲ ಬೆಳವಣಿಗೆ ಹಾಕ್ಬಿಟ್ರೆ ನಾನು ಅಗತ್ಯವಾಗಿ ಮಹಾರಾಜರ ಬಳಿ ಕಳ್ಳನಾಗಿ ಸಿಕ್ಕಾಕೊಂಡ್ಬಿಡ್ತೀನಿ, ಏನು ಮಾಡೋದು ಈ ಮಾಯಾವಿ ಕೋಲನ್ನು ಅಂತ ಉಪಾಯ ಮಾಡಿ ರಾತ್ರಿಯ ವೇಳೆಯಲ್ಲಿ ಆ ಕೋಲನ್ನು ಅರ್ಧ ಅಂಗುಲ ಕತ್ತರಿಸಿ ಬೆಳಗ್ಗೆ ಇಟ್ಟುಕೊಂಡು ತನ್ನ ಜೊತೆಯಲ್ಲಿ ಬಂದಿರ್ತಾನೆ. ಆಗ ಎಲ್ಲರೂ ಕೋಲನ್ನು ಪರೀಕ್ಷೆ ಮಾಡ್ತಾರೆ. ಯಾವ ಕೋಲು ಕಡಿಮೆ ಇರುತ್ತೆ, ಎರಡು ಅಂಗುಲ ಕಡಿಮೆ ಆಗಿರುತ್ತೆ. ಆಗ ಕಳ್ಳ ಅಗತ್ಯವಾಗಿ ಬೀರಬಲ್ಲನ ಕೈಗೆ ಸಿಕ್ಕಾಕೊಂಡ್ಬಿಡ್ತಾನೆ. ಬೀರಬಲ್ಲನ ಬುದ್ಧಿ ಚಾತುರ್ಯವನ್ನು ಮೆಚ್ಚಿದಂತಹ ಅಕ್ಬರ್ ಬಹುಮಾನವನ್ನು ಕೊಡ್ತಾನೆ. ಇದು ಸರ್ವೇ ಸಾಮಾನ್ಯ, ಯಾರು ಬುದ್ಧಿವಂತಿಕೆ ತೋರಿಸ್ತಾರೋ ಅವ್ರಿಗೆ ರಾಜರು ಬಹುಮಾನ ಕೊಡೋದು. ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ, ಬೀರಬಲ್ಲನ ಬುದ್ಧಿವಂತಿಕೆಯನ್ನ ಮತ್ತು ಕಳ್ಳನ ಮನೋಭಾವನೆಯನ್ನ. ನಾವು ಅಷ್ಟೇ ರೀ, ಜೀವನದಲ್ಲಿ ಯಾವತ್ತು ಯಾವಾಗ ಕಳ್ಳತನ ಮಾಡ್ತೀವಿ ಅಥವಾ ಸುಳ್ಳುಗಳನ್ನು ಪದೇ ಪದೇ ಹೇಳೋದಕ್ಕೆ ಪ್ರಾರಂಭ ಮಾಡ್ತೀವಿ, ಆಗ ನಮ್ಮ ಜೀವನ ಆ ಸುಳ್ಳಿನಲ್ಲಿಯೇ ಸಿಕ್ಕಾಕೊಂಡ್ಬಿಡುತ್ತೆ. ಸತ್ಯ ಯಾವಾಗಲಿದ್ರೂ ಸಾರ್ವತ್ರಿಕವಾಗಿ ಒಂದೇ ಇರುತ್ತೆ. ನೀವು ಯಾವುದೇ ಜಾಗಕ್ಕೋಗಿ, ಯಾವುದೇ ಸ್ಥಳಕ್ಕೋಗಿ, ಏನೇ ಮಾಡಿ ಎಲ್ಲೋದ್ರೂ ನಮ್ಮ ನಾಲ್ಗೆಲೆ ಹೊರಡೋದು ಒಂದೇ ಒಂದೇ ವಿಷಯ ಅದು. ಯಾಕೆಂದ್ರೆ ಅದು ಸತ್ಯವಾಗಿರುತ್ತೆ, ಮರೆಮಾಚೋ ಅವಶ್ಯಕತೆ ಇರೋದಿಲ್ಲ. ಮತ್ತೆ ಸತ್ಯ ಹೇಳೋವನಿಗೆ ಧೈರ್ಯ ಜಾಸ್ತಿ ಇರುತ್ತೆ, ನೇರವಾಗಿ ದಿಟ್ಟವಾಗಿ ಮಾತಾಡ್ತಾನೆ, ಮುಖಕ್ಕೆ ಹೊಡೆದ ಹಾಗೆ ಮಾತಾಡ್ತಾನೆ, ಸತ್ಯವಂತ, ನ್ಯಾಯವಂತ. ಆದರೆ ಕಳ್ಳ ಹಾಗಲ್ಲ, ಕ್ಷಣಕ್ಕೊಂದು ಮಾತುಗಳನ್ನು ಆಡ್ತಾನೆ, ತನ್ನ ಮಾತುಗಳನ್ನು ಬದಲಾಯಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಒಂದು ಸುಳ್ಳಿಗೆ ಮತ್ತೊಂದು ಸುಳ್ಳು, ಮತ್ತೊಂದು ಸುಳ್ಳಿಗೆ ಮತ್ತೊಂದು ಸುಳ್ಳು, ಸುಳ್ಳು ಸುಳ್ಳು ಸುಳ್ಳು, ಸುಳ್ಳಿನ ಸರಮಾಲೆಯಲ್ಲಿ ಆತ ಸಿಕ್ಕಾಕೊಂಡು ಬಿಡ್ತಾನೆ. ಹೊರಗಡೆ ಬರೋದಕ್ಕೆ ಆಗೋದಿಲ್ಲ. ಆತನ ಜೀವನ ಜಿಗುಪ್ಸೆ ಆಗ್ಬಿಡುತ್ತೆ. ನೆಮ್ಮದಿಯ ಜೀವನ ಆತ ಕಂಡ್ಕೊಡೋಕೆ ಸಾಧ್ಯನೇ ಇಲ್ಲ. ಯಾವತ್ತೂ ಒಂದು ಅರ್ಥ ಮಾಡ್ಕೊಳ್ಳಿ, ನೆಮ್ಮದಿ ಬರಬೇಕು ಅಂದರೆ ಸತ್ಯವಾಗಿದ್ದ ಬಿಡಿ. ಸುಳ್ಳು ನೆಮ್ಮದಿನ ತಂದುಕೊಡೋದಿಲ್ಲ, ಕಳ್ತನನೂ ಕೂಡ ಅಷ್ಟೇ. ಒಂದಿ ಒಂದು ತಿಳ್ಕೊಳ್ಳಿ, ಜೀವನದಲ್ಲಿ ಭಗವಂತ ನಮ್ಗೇನು ಕೊಡ್ತಾನೋ ಅದು ಕೂಡ ನಮ್ಮಲ್ಲಿ ಉಳಿಯೋಲ್ಲ ಅಂದಮೇಲೆ ಬೇರೆಯವರ ವಸ್ತುಗಳನ್ನು ಕಸಿದ್ಕೊಂಡು ನಾವು ಉದ್ಧಾರ ಆಗೋದಕ್ಕೆ ಸಾಧ್ಯನಾ? ಕಷ್ಟಪಟ್ಟು ದುಡಿದಂತಹ ಎಷ್ಟೋ ಆಸ್ತಿ ಅಂತಸ್ತುಗಳು ಕೂಡ ನಮ್ಮ ಬಳಿ ಉಳಿಯೋದಿಲ್ಲ, ಪರರ ಪಾಲಾಗ್ಬಿಡುತ್ತೆ ನಮ್ಮ ಹಣೆ ಬರಹ ಸರಿ ಇಲ್ಲ ಅಂದರೆ. ಅಂಥದ್ರಲ್ಲಿ ನಾವು ಯಾರೋ ಕಡೆಯಿಂದ ಕಳ್ಳತನವಾಗಿ ನಾವು ಕಸಿದುಕೊಂಡಂತಹ ವಸ್ತು ನಮ್ಮ ಬಳಿ ಇರುತ್ತಾ? ಸಾಧ್ಯವೇ ಇಲ್ಲ. ಒಂದು ವೇಳೆ ಕಳ್ಳತನ ಮಾಡಿ ಸುಳ್ಳೇಳಿ ನಾನು ರಾಜಾರೋಷವಾಗಿ ಬದುಕ್ತೀನಿ ಅನ್ನೋದೇ ನಿಮ್ಮ ದಿಟ್ಟ ನಿಲುವಾಗಿದ್ರೆ ನೀವು ನೆಮ್ಮದಿಯಾಗಿ ಬದುಕೋದಕ್ಕಾಗಲ್ಲ. ನೀವು ಶ್ರೀಮಂತರಾಗಿ ಬದುಕ್ಬೋದೇ ಹೊರತು ನೆಮ್ಮದಿಯ ಜೀವನ, ನೆಮ್ಮದಿಯ ನಿದ್ದೆ, ನೆಮ್ಮದಿಯ ನಿಟ್ಟುಸಿರು ಸಾಧ್ಯವೇ ಇಲ್ಲ ರೀ. ಯಾಕೆ ಅಂದರೆ ನಾಳೆ ಬೆಳಿಗ್ಗೆ ಇನ್ನೇನು ಹೇಳಬೇಕು, ನಾಳೆಯ ಸ್ಥಿತಿ ಏನಾಗುತ್ತೋ, ನಾವು ಪ್ಲ್ಯಾನ್ ಮಾಡೋದೇ ಆಗೋಗುತ್ತೆ, ಹೇಗೆ ತಪ್ಪಿಸ್ಕೊಳ್ಳೋದು ಹೇಗೆ ತಪ್ಪಿಸ್ಕೊಳ್ಳೋದು ಅಂತ. ಕಣ್ತುಂಬ ನಿದ್ದೆ ಇರೋದಿಲ್ಲ. ಮನುಷ್ಯನಿಗೆ ಶ್ರೀಮಂತಿಕೆಗಿಂತ ನೆಮ್ಮದಿ ಮುಖ್ಯ ಆಗಿರುತ್ತೆ. ಯಾವತ್ತೂ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನ್ಯಾಯ ಸತ್ಯ ಒಂದೇ. ಯಾರು ಮುಂದೆ ಬೇಕಾದರೂ ಎಷ್ಟು ಧೈರ್ಯವಾಗಿ ಬೇಕಾದರೂ ನಾವು ಮಾತನಾಡಬಲ್ಲೆವು. ನಮಗೆ ಒಂದು ಗೌರವ, ನಮ್ಮ ವ್ಯಕ್ತಿತ್ವ ಒಂದು ಉಜ್ವಲವಾಗಬೇಕು ಅಂದರೆ ಸತ್ಯ ಇರಲಿ, ನ್ಯಾಯ ಇರಲಿ. ಏನಂತೀರಾ? ವಿಷಯದ ವಿಶ್ಲೇಷಣೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.